ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಹಳ್ಳಿಗಳ ಕಡೆ ಒಂದು ಹಬ್ಬನ ಆಚರಣೆ ಮಾಡ್ತಾರೆ, ಅದು ನಾಡ್ಮಾರಮ್ಮ ಅಂತ ಹೇಳಿ. ಈ ಒಂದು ಹಬ್ಬನ ಊರಿನ ಮಧ್ಯದಲ್ಲಿರುವಂಥ ರೋಡ್ನಲ್ಲಿ ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು ಹಾಗೂ ಬಾಳೆದಿಂಡನ್ನ ಕಟ್ಟಿ ಒಂದು ಗುಡಿಸಲು ಥರ ಮಾಡ್ತಾರೆ. ಮಧ್ಯದಲ್ಲಿ ದೇವರನ್ನು ಕೊಂಡೋಸಿ ಅದಕ್ಕೆ ಕೋಳಿ ಹಾಗೂ ಕುರಿ ಕಡಿಯೋಂಥವ್ರು ಕುರಿ, ಮೇಕೆ ಕಡಿಯೋಂಥವ್ರು ಮೇಕೆ, ಈ ರೀತಿ ದೇವ್ರ ಹೆಸರಲ್ಲಿ ಬಲಿ ಕೊಡ್ತಾರೆ. ಯಾಕೆ ಹೀಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಹಿಂದ್ಲು ಕಾಲದಲ್ಲಿ ಪ್ಲೇಗ್ ಎಂಬ ಕಾಯಿಲೆ ಬಂದ್ಬಿಟ್ಟು ಜನಗಳೆಲ್ಲ ಸುತ್ತಾಯ್ತಾ ಇದ್ರು. ಹಾಗೆ ಹಸುಗಳಿಗೆ ರೋಗಗಳು ಬರ್ತಾಯಿದ್ವು. ಆದ್ದರಿಂದ ಯಾವುದೇ ರೀತಿ ರೋಗಗಳು ನಮ್ಮೂರಿಗೆ ಬರಬೇಡ್ದು ಅಂತ ಹೇಳಿ ಈ ರೀತಿ ನಮ್ಮ ಹಳ್ಳಿ ಕಡೆ ಕಾರ್ಯಕ್ರಮಗಳು ಮಾಡ್ತಾರೆ. ಬಲಿ ಕೊಟ್ಟಂಥ ಕೋಳಿ ಮತ್ತು ಕುರಿ, ಮೇಕೆ ಸಾರನ್ನ ಉಪಹಾರ ಅಂತ ಹೇಳಿ ದೇವ್ರಿಗೆ ಊಟ ತಂದು ಕೊಡ್ತಾರೆ. ಹಾಗೆ ಕಡೆ ಲಾಸ್ಟಲ್ಲಿ ಮೊಸರನ್ನ ಎಡೆ ಇಕ್ಕಿ ದೇವ್ರಿಗೆ ತಂಪು ಮಾಡ್ತಾರೆ, ತಂಪಾಗಲಿ ಅಂತ ಹೇಳಿ. ಪೂಜೆ ಎಲ್ಲ ಮುಗಿದಾದ್ಮೇಲೆ ಊರಿಂದ ಆಚೆ ಬೇವಿನ ಮರದ ಕೆಳಗಡೆ ಈ ದೇವ್ರನ್ನ ಇಟ್ಬಿಟ್ಟು ಬರ್ತಾರೆ. ಈ ರೀತಿ ಆಚರಣೆನ ನಿಮ್ಮ ಕಡೆನೂ ಮಾಡ್ತಾರೆ ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿ. ಜೈ ಜಾನಪದ.